ಸೇನೆಗೆ ಆಯ್ಕೆಯಾದ ನಸ್ಲಾಪುರದ ಕಾರ್ತಿಕ್ ಪಾಟೀಲ್ ಗ್ರಾಮಕ್ಕೆ ಅದ್ದೂರಿಯಾಗಿ ಸ್ವಾಗತಿಸಿಕೊಂಡ ಗ್ರಾಮಸ್ಥರು, ಸಿದ್ಧಸೇನಾ ಮುನಿಗಳಿಂದ ಅಭಿನಂದನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಸ್ಲಾಪುರ್ ಗ್ರಾಮದ ಸುಪುತ್ರ ಕಾರ್ತಿಕ್ ಅಜಿತ್ ಕುಮಾರ್ ಪಾಟೀಲ್ ಇವರು ಭಾರತೀಯ ಸೇನೆಗೆ ಆಯ್ಕೆಯಾಗಿ ಸ್ವಗ್ರಾಮಕ್ಕೆ ಆಗಮಿಸಿದಾಗ ಗ್ರಾಮಸ್ಥರು ಅದ್ದೂರಿಯಾಗಿ ಅವರನ್ನು ಸ್ವಾಗತಿಸಿಕೊಂಡರು. ಕಾರ್ತಿಕ್ ಪಾಟೀಲ್ ಅವರು ಯುಪಿಎಸ್ಸಿ ಕಂಡಕ್ಟ್ ಮಾಡಿ ಎನ್ಡಿಎ ಪರೀಕ್ಷೆಯಲ್ಲಿ ದೇಶಕ್ಕೆ 175ನೇ ರ್ಯಾಂಕ್ ಪಡೆದುಕೊಂಡು ಪಾಸಾಗಿದ್ದಾರೆ. ಡೆಹ್ರಾಡೂನ್ನಲ್ಲಿ ಸರ್ವಿಸಸ್ ಸೆಲೆಕ್ಷನ್ ಬೋರ್ಡ್ ಎಸ್ಎಸ್ಬಿಯ ಇಂಟರ್ವ್ಯೂ ಕ್ಲಿಯರ್ ಮಾಡಿಕೊಂಡು ಪಾಸಾಗಿದ್ದಾರೆ. ಅವರು ಇತ್ತೀಚೆಗೆ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಅಭಿನಂದನೆಗಳ ಸುರಿಮಳೆಯ ಜೊತೆಗೆ ಪುಷ್ಪವೃಷ್ಟಿಯ ಮೂಲಕ ಆರತಿ ಬೆಳಗಿ ಪಟಾಕಿ ಸಿಡಿಸಿ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ರಕ್ಷಣಾ ಸೇವೆಗೆ ಸೇರಲು ಕಾರ್ತಿಕ್ ಅವರು 3 ಬಾರಿ ಲಿಖಿತ ಪರೀಕ್ಷೆಯನ್ನು ಕ್ಲಿಯರ್ ಮಾಡಿದ್ದು, ಡೆಹ್ರಾಡೂನ್ನಲ್ಲಿ ಸಂದರ್ಶನ, ಇಂಟರ್ವ್ಯೂ ಮತ್ತು ದೆಹಲಿಯಲ್ಲಿ ವೈದ್ಯಕೀಯ ಪರೀಕ್ಷೆ ಮೆಡಿಕಲ್ ಎರಡನ್ನೂ ಕ್ಲಿಯರ್ ಮಾಡಿ ಅಖಿಲ ಭಾರತ ಮಟ್ಟದಲ್ಲಿ 175ನೇ ರ್ಯಾಂಕ್ನೊಂದಿಗೆ ವಿಜೇತರಾಗಿದ್ದಾರೆ. ಇವರಿಗೆ ಡಾಕ್ಟರ್ ಸಿದ್ಧಸೇನಾ ಮುನಿ ಮಹಾರಾಜರು ಹಾಗೂ ಗ್ರಾಮಸ್ಥರು ಸನ್ಮಾನಿಸಿ ಅಭಿನಂದಿಸಿದ್ದಾರೆ.
ಅದರಲ್ಲಿ ಕಾರ್ತಿಕ್ ಕೂಡ ಒಬ್ಬರು. ಅವರು 17,368 ಫೂಟ್ ಶೀತಿದ ಪೀಕ್ ಮನಾಲಿ, ಹಿಮಾಚಲ ಪ್ರದೇಶದಲ್ಲಿ ಧ್ವಜವನ್ನು ಹಾರಿಸಿ ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಇರಲಿ.
ಯಾವ ಅವ್ನು ಕೊಡ್ಬೇಕ, ನೀವು ಕೊಡ್ಬೇಕು, ನೀವು ಕೊಡ್ಬೇಕು.
नहीं तो अनिल।
ಇನ್ನು ಕಾರ್ತಿಕ್ ಪಾಟೀಲ್ ಮಾತನಾಡಿ, ಸೇನೆಯಲ್ಲಿ ಆಯ್ಕೆಯ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಜೊತೆಗೆ ಸಾಧನೆ ಮಾಡಬೇಕೆನ್ನುವ ಯುವಕರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಕುರಿತು ಮಾರ್ಗದರ್ಶನ ಮಾಡಿದ್ದಾರೆ.
ನನ್ನ ಹೆಸರು ಕಾರ್ತಿಕ್ ಅಜಿತ್ ಕುಮಾರ್ ಪಾಟೀಲ್. ನಮ್ಮ ತಂದೆ ಅಜಿತ್ ಕುಮಾರ್ ಪಾಟೀಲ್ ಮತ್ತು ನಮ್ಮ ತಾಯಿ ಸಾಧನಾ ಪಾಟೀಲ್. ನಮ್ಮ ಊರು ನಸ್ಲಾಪೂರು, ಆದರೆ ನಾವು ಬಂದು ಸೆಟ್ಲಾಗಿ ಚಿಕ್ಕೋಡಿ. ನನ್ನ education from class UKG to fourth standard ಇಲ್ಲಿ CT society international public school ಚಿಕ್ಕೋಡಿಯಲ್ಲಾಗಿದೆ. ಮತ್ತು ನಾನು ಕ್ಲಾಸ್ ಫೋರ್ತ್ಗೆ ಎಕ್ಸಾಮ್ ಕಟ್ಟಿ ಸೈನಿಕ್ ಸ್ಕೂಲ್ಗೆ ಕ್ಲಾಸ್ ಸಿಕ್ಸ್ತ್ಗೆ ಜಾಯ್ನ್ ಆದೆ. ಕ್ಲಾಸ್ 6 ಟು ಕ್ಲಾಸ್ 12 ನನ್ನ ಎಜುಕೇಷನ್ ಸೈನಿಕ್ ಸ್ಕೂಲಲ್ಲೇ ಆಗಿದ್ದು, ಸೈನಿಕ್ ಸ್ಕೂಲ್ ಬಿಜಾಪುರ್. ಅದು ಒಂದು ಎಂಟ್ರೆನ್ಸ್ ಎಕ್ಸಾಮ್ ಆಗುತ್ತೆ. ನಾನು ಕ್ಲಾಸ್ ಫೋರ್ತಲ್ಲಿ ನನ್ನ ಫ್ರೆಂಡನ್ನು ನೋಡಿ ನಾನು ಬಿಜಾಪುರ್ಗೆ ಹೋದೆ ಸೈನಿಕ್ ಸ್ಕೂಲ್ ಕೋಚಿಂಗ್ ಸಂಬಂಧ. ನಾನು ಬಿಜಾಪುರಲ್ಲಿ 8 ವರ್ಷ ಕಲ್ತಿದ್ದೀನಿ. ಒಂದು ವರ್ಷ ಕೋಚಿಂಗು ಮತ್ತು 7 ಇಯರ್ಸ್ ಸೈನಿಕ್ ಸ್ಕೂಲ್ ಬಿಜಾಪುರಲ್ಲಿ. ನಾನು ಸೈನಿಕ್ ಸ್ಕೂಲ್ ಜಾಯ್ನ್ ಆದಾಗ ಅಲ್ಲಿ ಎಲ್ಲರನ್ನೂ ನೋಡಿ ಒಂದು ಡಿಫ್ರೆಂಟ್ ಟೈಪ್ ಆಫ್ ಮೋಟಿವೇಶನ್ ಮತ್ತು ಇನ್ಸ್ಪಿರೇಷನ್ ಸಿಗ್ತೈತೆ ರೀ. ನಮ್ಮ ಊರ್ದಾಗ ನಮ್ಮ ರಿಲೇಟಿವ್ ಒಬ್ಬರು ಈಗ ಸದ್ಯಕ್ಕೆ ಇಂಡಿಯನ್ ಆರ್ಮಿಯಲ್ಲಿ ಮೇಜರ್ ಇದ್ದಾರೆ. ಅವರು ಸೈನಿಕ್ ಸ್ಕೂಲ್ ಜಾಯ್ನ್ ಆಗಿದ್ರು. ಅವ್ರನ್ನ ನೋಡಿ ನನಗೂ ಮೋಟಿವೇಟ್ ಆಗಿತ್ತು ಸೈನಿಕ್ ಸ್ಕೂಲ್ ಜಾಯ್ನ್ ಆದಾಗ. ಅವ್ರ ಹೆಸರು ಮೇಜರ್ ಅಭಿಷೇಕ್ ಬನ್ವಾನೆ, ಬನ್ವಾನೆ ಕುಟುಂಬದ ವತಿಯಿಂದ. ಸೊ ಅಲ್ಲಿ ಶಿಕ್ಷಕರು ಭಾಳ ಮೋಟಿವೇಟ್ ಮಾಡ್ತಿದ್ರು ಸರ್. ಮತ್ತು ಅದ್ರ ತಕ್ಕಂಗೆ ನಾವು ಹುಡುಗರು ಎಕ್ಸ್ಟ್ರಾ ಎಫರ್ಟ್ಸ್ ಹಾಕ್ತಿದ್ವಿ ರೀ. ಈಗ ನಾನು ಹಾಗೆ ಇರ್ತಾಗ state level hockey player, swimming ಮತ್ತು ನಾನು ಮೌಂಟೇನರಿಂಗ್ ಹೋಗಿದ್ದೀನಿ ರೀ. We had a summit of 18,000 feet. ನಾವು ರಾಷ್ಟ್ರ ಧ್ವಜ ಹಾರಿಸಿದ್ವಿ ರೀ. ನಾವು ಕ್ಲಾಸ್ 11 2023 ಒಳಗೆ ಹೋಗಿದ್ವಿ ರೀ. ಮನಾಲಿ ಭಾಗದಾಗ ಹಿಮಾಚಲ್ ಪ್ರದೇಶದಾಗಿತ್ತು ರೀ. ಮತ್ತು ಅಲ್ಲಿ ನಾವು ನಮ್ಮ ಸ್ಕೂಲ್ದಾಗ ಅಪಾರ್ಚುನಿಟೀಸ್ ಭಾಳ ಸಿಗ್ತಿದ್ವು ರೀ.
ನಾನು ಹೇಳೋ ಉದ್ದೇಶ ಅಂದ್ರೆ, ಎಜುಕೇಷನ್ ಬರೀ ಅಷ್ಟೇ ಮಾಡ್ಬೋದು ರೀ. ಎಜುಕೇಷನ್ ಜೊತೆ ನಾವೇನು ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಮಾಡಬೇಕು, ಗೇಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಮತ್ತೇನು ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಬರ್ತಲ್ಲ ಅಥವಾ ಪಾರ್ಟಿಸಿಪೇಟ್ ತೊಗೊಂಡ್ರೆ ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ಭಾಳ ಚಲೋ ಆಗುತ್ತೆ. ಇವತ್ತು ಈ ಎಕ್ಸಾಮ್ಗೆ ಅಪ್ಲೈ ಮಾಡ್ಬೇಕಾದ್ರೆ UPSC, Union Public Service Commission, ವರ್ಷದಾಗ ಎರಡು ಸಲ ಎಕ್ಸಾಮ್ ಕಂಡಕ್ಟ್ ಮಾಡುತ್ತೆ. ಒಂದು in the month of April, second in the month of September. ಇದು 4 to 5 lakhs people ಮಂದಿ ಬರೀತಾರೆ ವರ್ಷದಲ್ಲಿ. ಅವಾಗ ರಿಟನ್ ಎಕ್ಸಾಮ್ ಕ್ಲಿಯರ್ ಮಾಡಿದ ಮೇಲೆ ನಮ್ಗೆ 5 ದಿವಸ ಇಂಟರ್ವ್ಯೂ ಪ್ರೊಸೀಜರ್ ಇರುತ್ತೆ. ಆ 5 ದಿವಸ ಇಂಟರ್ವ್ಯೂ ಪ್ರೊಸೀಜರಲ್ಲಿ ಇದು ಕೇವಲ ಬರೀ ಮಾತಾಡೋದು ಇಂಟರ್ವ್ಯೂ ಪ್ರೊಸೀಜರ್ ಆಗಲ್ಲ. ಈ ಥರ ಮೂರು ಟೈಪ್ಸ್ ಆಫ್ ಟೆಸ್ಟ್ ಆಗುತ್ತೆ. ಒಂದು ಸೈಕಾಲಜಿ ಟೆಸ್ಟ್, ಗ್ರೂಪ್ ಟೆಸ್ಟಿಂಗ್ ಮತ್ತು ಇಂಟರ್ವ್ಯೂ. ಈ ಮೂರು ಟೆಸ್ಟ್ ಕ್ಲಿಯರ್ ಮಾಡಿದ ನಂತರ ಅಷ್ಟೇ ನಾವು ಸೆಲೆಕ್ಟ್ ಆಗೋದು. ಸೆಲೆಕ್ಟ್ ಆದ ನಂತರ ನಾವು ಮೆಡಿಕಲ್ಸ್ ಕಳಿಸ್ತಾರೆ ಡೆಲ್ಲಿಗೆ. ಮೆಡಿಕಲ್ಸ್ ಮುಗಿಸ್ಕೊಂಡು, ಡೆಲ್ಲಿಯಲ್ಲಿ ಮೆಡಿಕಲ್ಸ್ ಮುಗಿಸ್ಕೊಂಡು ನಮ್ಮದು ಮೆರಿಟ್ ಲಿಸ್ಟ್ ಬರುತ್ತೆ. ಇದು ಫೈನಲ್ ಲಿಸ್ಟ್. ಇದಾದ ನಂತರ ಜಾಯ್ನಿಂಗ್ ಲೆಟರ್ ಇನ್ನೂ ಬರುತ್ತೆ. ಜಾಯ್ನಿಂಗ್ ಲೆಟರ್ ಮೋಟಿವೇಶನ್ ಸಿಕ್ಕಿದ್ದು ನಮ್ಮ ಪೇರೆಂಟ್ಸ್ ವತಿಯಿಂದ.
ಈಗ
ನಮಗೆ ಅವ್ರ ಸಪೋರ್ಟ್ ಇಲ್ದಿದ್ರೆ ಇದೇನು ಪಾಸಿಬಲ್ ಆಗ್ತಿರ್ಲಿಲ್ಲ. ನಮ್ಮ ಪಪ್ಪ ಸಿವಿಲ್ ಇಂಜಿನಿಯರು ಮತ್ತು ನಮ್ಮ ಇಲ್ಲೇ ಚಿಕ್ಕೋಡಿ ಭಾಗದಲ್ಲಿ, ಮತ್ತು ನಮ್ಮ ಅಮ್ಮ VSM PU Nippani ಕಾಲೇಜಲ್ಲಿ ಲೆಕ್ಚರರ್, ಹಿಂದಿ ಲೆಕ್ಚರರ್. ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಫಸ್ಟ್ ಜನ್ರೇಷನ್ ಆಫೀಸರ್ಸ್ ಯಾರು ಇರಲಿಲ್ಲ.
ಹ್ಮ್ ಹ್ಮ್
ಅವರು ನಂಗೆ ತುಂಬ ಸಪೋರ್ಟ್ ಮಾಡಿದರು ಈ ಫೀಲ್ಡಿಗೆ ಹೋಗಲಿಕ್ಕೆ. ಮತ್ತು ಅವ್ರ ಅನುಮತಿಯಿಂದ, ಇದು ನನ್ನ ಇಂಟ್ರೆಸ್ಟ್, ಬಟ್ ಅವ್ರ ಸಪೋರ್ಟ್ ಇತ್ತು ನನ್ನ ಹಿಂದ್ಗಡೆ. ಮತ್ತೆಲ್ಲ ನಸ್ಲಾಪುರ್ ನಮ್ಮ ಪಾಟೀಲ್ ಕುಟುಂಬ ವತಿಯಿಂದ ಅವರು ಎಲ್ಲ, ನನ್ನ ಬಿಲ್ಡಿಂಗ್ ಇದ್ದರೆ ಅವರು ನನ್ನ ಬಿಲ್ಡಿಂಗ್ ಫೌಂಡೇಶನ್ ಇದ್ದಂಗೆ. ಅವ್ರದ್ದು ಎಲ್ಲ ಸಪೋರ್ಟ್ ಅದು ತುಂಬ ಇತ್ತು. ರಿಸಲ್ಟ್ ಬಂದ ನಂತರ ತುಂಬ ಫೋನ್ ಕಾಲ್ಸ್ ಅದು ಬಂದವು. ನಮ್ಮ ಊರಲ್ಲಿ ನನಗೆ ಸತ್ಕಾರನೂ ಮಾಡಿದರು. ಇನ್ನೊಂದು ನಮ್ಮ ಊರಲ್ಲಿ ನಮ್ಮ ಸಮಾಜ ತೋಟ ಅಂತದೆ, ಅಲ್ಲಿ ಸತ್ಕಾರ ಮಾಡಿದರು. ನಮ್ಮ ಅಜ್ಜ ಅಜ್ಜಿ ಆಗಲಿ, ನಮ್ಮ ಪಾಟೀಲ್ ಕುಟುಂಬ ಆಗಲಿ, ಮತ್ತು ಎಲ್ಲರೂ ಮನೆಗೆ ಬಂದು ಸತ್ಕಾರ ಮಾಡಿದರು. ಅಲ್ಲಿ ಮಾಡುವಾಗ ಎವ್ರಿ ಡೇ ಇಂತಿಷ್ಟು ಗಂಟೆ, ಫಾರ್ ಎಕ್ಸಾಂಪಲ್ 6 ಸ್ಕೂಲ್ದಿಂದ ಬಂದ ನಂತರ 5 to 6 hours every day ಕುಂತಿದ್ನಿ. ಮುಂಜಾನೆ ಸಂಜೆ ಪ್ರೀವಿಯಸ್ ಇಯರ್ ಕ್ವಶನ್ ಸಾಲ್ವ್ ಮಾಡ್ತಿದ್ದೆ. ಯೂಟ್ಯೂಬಲ್ಲಿ ವೇರಿಯಸ್ ಲೆಕ್ಚರ್ಸ್ ನೋಡ್ತಿದ್ದೆ. ಸ್ವಲ್ಪ ಕೋರ್ಸ್ಗಳನ್ನು ಬೈ ಮಾಡಿದ್ದೆ. ಅದರಿಂದ ತುಂಬ ಹೆಲ್ಪ್ ಆಯಿತು. ಪ್ರೀವಿಯಸ್ ಇಯರ್ ಕ್ವಶನ್ಸ್ ರಿಪೀಟ್ ರಿಪೀಟ್ ಅವೇ ಕ್ವಶನ್ಸ್ ಸಾಲ್ವ್ ಮಾಡಿದಾಗ ಅದೊಂದು ಐಡಿಯಾ ಬರುತ್ತೆ, ಎಕ್ಸಾಮ್ ಹೇಗಿರುತ್ತೆ, ರಿಟನ್ ಎಕ್ಸಾಮ್ ನಾವು ಯಾವ ಟ್ರಿಕ್ ಹಾಕಬೇಕು ಮತ್ತು ಹೇಗೆ ಕ್ವಶನ್ಸನ್ನು ಅಟೆಂಪ್ಟ್ ಮಾಡಬೇಕು. Time management, time to time regularly ನಾವು ಪ್ರೀವಿಯಸ್ ಮಾಕ್ ಪೇಪರ್ಸ್ ಕೊಡ್ತಾ ಇದ್ದರೆ ಅದೊಂದು ಎನ್ವಿರಾನ್ಮೆಂಟ್, ಎಕ್ಸಾಮ್ ಅಂತಾರೆ ಎನ್ವಿರಾನ್ಮೆಂಟ್ ನಾವು ಮನೆಯಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಒಂದು ಸುಮಾರು ಎಕ್ಸಾಮ್ ಕೊಡ್ತೀವಿ ನಾವು. ಅದ್ರಾಗ ನಮ್ದು ಆಲ್ರೆಡಿ ಎಕ್ಸಾಮ್ ಪ್ರಿಪ್ರೇಷನ್ ಹಾಫ್ ಆಗಿರುತ್ತೆ. ಮತ್ತು ಈ ಎಕ್ಸಾಮಲ್ಲಿ ಬಂದಂಥ ಟೂ ಪೇಪರ್ಸ್ ಬರುತ್ತವ್ರೆ ಎಕ್ಸಾಮ್ದಲ್ಲಿ, ಒಂದು ಮ್ಯಾಥಮೆಟಿಕ್ಸ್ ಮತ್ತು ಇನ್ನೊಂದು general ability test. Mathematics one part ಪ್ರಾಕ್ಟೀಸಿಂದನೇ ಆಗುತ್ತೆ. ಜನರಲ್ ಅಬಿಲಿಟಿ ಅಂದರೆ ತುಂಬ ಓದಬೇಕಾಗುತ್ತೆ. History, geography, politics, physics, chemistry, maths, economics, defence, current affairs ಎಲ್ಲ ಓದಬೇಕಾಗತ್ತೆ. ಸೊ ಆದಷ್ಟು ಪಾಸಿಬಲ್ ಸೋರ್ಸಸ್, ನಮ್ಗೆ ಎಲ್ಲೆಲ್ಲ ಇನ್ಫಾರ್ಮೇಷನ್, ಎಲ್ಲೆಲ್ಲಿ ನಾಲೆಜ್ ಎಲ್ಲ ಕಡೆ ಅವೈಲೇಬಲ್ ಇದಾವ. ಬರೀ ನಾವು ಓದ್ಕೋದಷ್ಟೊಂದು ಇದು ಮಾಡ್ಕೋಬೇಕು. ದಿನ ನ್ಯೂಸ್ ಪೇಪರ್ ಓದಿದ್ರೆ ಭಾಳ ಚಲೋ. ಅಲ್ಲಿ ನಮ್ಮ ಡಿಫೆನ್ಸ್ ಮತ್ತು ಕರೆಂಟ್ ಅಫೇರ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ರಿಸೋರ್ಸಸ್ ಎಲ್ಲ ಕಡೆ ಅವೈಲೇಬಲ್ ಅದಾವ. ನಾವು ಬರೀ ಓದೋದಷ್ಟು ನಮ್ಮ ಕಡೆ ಐತಿ. ಈಗಿನ ಯೂತ್ಗೆ ನನ್ನ ಮೆಸೇಜ್ ಏನಂದರೆ, ಎಜುಕೇಷನ್ ಇವತ್ತಿನ ಸೊಸೈಟಿ ನಾವು ಯೂಶ್ವಲಿ ಬರೀ ಟೂ ಡೈರೆಕ್ಷನ್ಸಲ್ಲಿ ಹೊಂಟೀವಿ, ಒಂದು JEE ಇಲ್ಲಾಂದ್ರೆ ನೀಟ್. ಈ ಭಾಗದಲ್ಲಿ ಭಾಳಷ್ಟು ಮಂದಿಗೆ ಅಷ್ಟು ಅಟೆನ್ಷನ್ ಇಲ್ಲಾಗೈತಿ ಮತ್ತು ಭಾಳ ಮಂದಿಗೆ ಆಪ್ಷನ್ಸ್ ಇರಲಿಲ್ಲ, ಬರೀ JEE neat ಅಂತ ಅಂತಾರೆ. ಆದ್ರೆ ನಾನು ಮೋಟಿವೇಟ್ ಮಾಡಕ್ಕೆ ಇದು ಹೇಳ್ಕೊಡ್ತೀನಿ ಅಂದರೆ, NDA officer, class A officer ಆಗ್ತೀವಿ ಮತ್ತು ಇದೊಂದು ಒಳ್ಳೆ ಅಪಾರ್ಚುನಿಟೀಸ್ ಎಲ್ಲ ಹುಡುಗರಿಗೆ. ಓದೋದೇ ಭಾಳ ಓದೋದು ಎಲ್ಲರೂ ಓದ್ತಾರೆ, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್. ಬಟ್ ನಾವೇನು ಸ್ಕೂಲ್ದಾಗ ಬೇರೆ ಅಚೀವ್ಮೆಂಟ್ಸ್ ಮಾಡ್ತೀವಿ, ಸ್ಪೋರ್ಟ್ಸ್ ಆಡ್ತೀವಿ, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ, NCC ಆಗಲಿ, ಗೇಮ್ಸ್ ಆಗಲಿ, ಡಿಬೇಟ್, ವಾಗ್ವಿವಾದ, ಸ್ಪೀಚ, ಡಾನ್ಸ್, ಸಿಂಗಿಂಗ್, ಮ್ಯೂಸಿಕ್ ಏನೂ ಆಗಲಿ, ನಾವು ಇಂಥ ಥರ ಪಾರ್ಟಿಸಿಪೇಟ್ ಮಾಡಿರಿ. ಯಾವುದೋ ಅಪಾರ್ಚುನಿಟೀಸ್ ನಮ್ಮ ಕೈಯಾಗ ಬಂದ್ರೆ ನಾವು ಒಂದು ಮಿಸ್ ಮಾಡ್ಕೋದು ಬೇಡ. ಯಾಕಂದರೆ ಇವೆಲ್ಲ ಅಪಾರ್ಚುನಿಟೀಸ್ ಬರೀ ನಾವು ಸ್ಟೂಡೆಂಟ್ಸ್ ಇದ್ದಾಗ ಅಷ್ಟೇ ಬರ್ತಾವ, ಮುಂದೆ ದೊಡ್ಡವರಾದ್ಮೇಲೆ ಕೊಟ್ಟ ಬರಂಗಿಲ್ಲ. ಈ ಅಪಾರ್ಚುನಿಟೀಸ್ ಈಗ ಮಿಸ್ ಮಾಡ್ಕೊಂಡ್ರೆ ಮುಂದೆ ಬರಲ್ಲ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವೇನು ಎಜುಕೇಷನ್ ಈಗ ಕಲಿಯತ್ತೀವಿ, ಇದು ಆಲ್ ರೌಂಡ್ ಡೆವಲಪ್ಮೆಂಟ್ ಆದ್ರೆ ಈ ಎಜುಕೇಷನಿಗೆ ಜಸ್ಟಿಸ್ ಮಾಡ್ದಂಗೆ. ಬರೀ ಪುಸ್ತಕ ಹುಳ ಆದರೆ ಅಷ್ಟೇನು ಜಾಸ್ತಿ ಆಗಲ್ಲ. ಓವರ್ ಆಲ್ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ನಾವು ಯಾವುದೋ ಎಲ್ಲ ಅಪಾರ್ಚುನಿಟೀಸ್ ಯಾವ್ಯಾವ ಬರ್ತಾವೆ ಎಲ್ಲ ಗ್ರ್ಯಾಬ್ ಮಾಡ್ಕೋಬೇಕು.
ಇನ್ನು ಕಾರ್ತಿಕ್ ಅವರ ತಾಯಿ ಸಾಧನಾ ಪಾಟೀಲ್ ಮಾತನಾಡಿ, ತಮ್ಮ ಮಗನ ಸಾಧನೆಯನ್ನು ಮನತುಂಬಿ ಕೊಂಡಾಡಿದ್ದಾರೆ.
ಹಠ ಅನ್ನೋದು ಹೆಂಗಿರ್ತದೆ ಅಂತಂದರೆ, ಮಾಡಿ ತೋರಿಸುವ ಮನಸ್ಸು ಎಲ್ರಿಗೂ ಬರಬೇಕು ಅನ್ನುವ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೇನೆ. ಇವತ್ತಿನ ಸಮಾಜದಲ್ಲಿ ಎಲ್ಲರೂ ಶೋಕಿಗೆ ತಡಕಿದ್ದಾರೆ, ಕೈಯಲ್ಲಿ ಮೊಬೈಲ್ ಇದೆ. ಇನ್ನೂ ಏನಾದರೂ ನಾನು ಓದಬೇಕು ಅಂದಾಗ ನಾನು ಅಕ್ಷರಶಃ ನೋಡಿದ್ದೇನೆ, ರಾತ್ರಿ 2 ಗಂಟೆಗೂ ಆಗಿರ್ಬೋದು, 1 ಗಂಟೆಗಾಗಿರ್ಬೋದು, ಅವನು ಎಚ್ಚರ ಆದಾಗ 3 ಗಂಟೆ ಆಗಿರ್ಬೋದು, ಅವನು ಧ್ಯಾನಕ್ಕೆ ಕೂತಿದ್ದನ್ನು ನಾನು ನೋಡಿದ್ದೇನೆ. ಪ್ರತಿದಿನ ರಾತ್ರಿ ಮಲ್ಕೋತ್ನಾಗ ಅವನು ಧ್ಯಾನಕ್ಕೆ ಕೂತಾನೆ ಮಲಗ್ತಾನೆ. ಅದು ಅವನಿಗೆ ಎಲ್ಲೇ ಒಂದ್ಸಲ ಪಾಸಿಟಿವ್ ಎನರ್ಜಿ ಅವನಲ್ಲಿ ತುಂಬಿದೆ ಅಂತ. ಆಮೇಲೆ ಅದು ಇದಷ್ಟೇ ಅಲ್ಲ, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ದಾಗ ಎಲ್ಲದ್ರಾಗ ಒಂದು ಸ್ಪೋರ್ಟ್ಸ್ ಆಗಿರ್ಬೋದು, ಒಂದು ಕಲ್ಚರ್ ಆಗಿರ್ಬೋದು, ಇದು ಬೇಕು ಇದು ಬೇಡ, ನನಗೆಲ್ಲನೂ ಸೇರ್ತಿದೆ, ನನಗೆಲ್ಲನೂ ಬೇಕು ಅನ್ನೋ ಮಟ್ಟಿಗೆ ಅವನಿಗೆ ಎಲ್ಲ ಇಷ್ಟ. ಏನಾದರೂ ನನ್ನ ಮಗ ಮಾಡ್ತಾನೆ, ಏನಾದರೂ ಮಗ ಮಾಡ್ತಾನೆ ಅನ್ನೋ ಒಂದು ಭರವಸೆಯನ್ನು ಅವನು ಹುಸಿ ಮಾಡಲಿಲ್ಲ, ಅದನ್ನು ಮಾಡಿ ತೋರಿಸಿದ್ದಾನೆ. ನನ್ನ ಮಗ ಏರ್ಫೋರ್ಸ್ನಲ್ಲಿ ಜಾಯ್ನ್ ಆಗಿದ್ದಾನೆ. ಈಗ ಆಲ್ ಓವರ್ ಇಂಡಿಯಾ 175 ರ್ಯಾಂಕಿಂಗ್ ಬಂದಿದೆ. ನಾವೆಲ್ಲರೂ ತುಂಬ ಹ್ಯಾಪಿಯಾಗಿದ್ದೇವೆ. ಮತ್ತೊಂದು ಯುವಕರಿಗೆ ವ್ಯಸನ ಒಂದಿರಬಾರ್ದು, ಸಂಸ್ಕಾರ ಒಳ್ಳೆಯದಿರಬೇಕು, ತಂದೆ ತಾಯಿಗಳ ಮಾತು ಕೇಳ್ತಾ ಇರಬೇಕು. ಜೊತೆಗೆ ಯಾವುದೇ ಕೆಲಸವನ್ನು ಇಷ್ಟಪಟ್ಟು ಪ್ರೀತಿಯಿಂದ ಮಾಡಬೇಕು. ಒಂದ್ಸಲ ಸಕ್ಸಸ್ ಕೈ ಕೊಡ್ತು ಅಂತಂದರೆ ಅದನ್ನು ಇವತ್ತು ಬೇಡ ಬಿಡೋಣ ಅಂತಲ್ಲ, ಮತ್ತೆ ಮತ್ತೆ ಪ್ರಯತ್ನ ಮಾಡಿದಾಗ ಸಕ್ಸಸ್ ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಧನ್ಯವಾದ.
ನಸ್ಲಾಪುರ್ ಗ್ರಾಮದ ಯುವಕನ ಸಾಧನೆಗೆ ಗ್ರಾಮವೇ ಸಂತೋಷದ ಕಡಲಲ್ಲಿ ತೇಲುತ್ತಿದ್ದು, ಗ್ರಾಮದ ಇನ್ನಷ್ಟು ಯುವಕರು ಇಂತಹ ಅನೇಕ ಸಾಧನೆ ಮಾಡಿ ಗ್ರಾಮದ ಕೀರ್ತಿ ಹೆಚ್ಚಿಸಲಿ ಎಂದು ಆಶಿಸುತ್ತಿದ್ದಾರೆ. ಒಟ್ಟಿನಲ್ಲಿ ಸಾಧನೆ ಮಾಡುವ ಯುವಕರಿಗೆ ಕಾರ್ತಿಕ್ ಪಾಟೀಲ್ ಪ್ರೇರಣೆಯಾಗಲಿ ಎಂಬುದೇ ಪ್ರತಿಯೊಬ್ಬರ ಬಯಕೆಯಾಗಿದೆ. ಪಂಚ್ ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.